ಸ್ನೇಹಿತರೆ ನಮಸ್ತೆ, ನಾನು ಸಿದ್ದು ಅಂತ ಮಾತಾಡ್ತಿರೋದು ನೆಟ್ಸರ್ಫ್ ಕಂಪ್ನಿಯಿಂದ. ನಾವಿವತ್ತು ಜಗಳೂರು ತಾಲೂಕು ಸೊಕ್ಕೆಯಲ್ಲಿದ್ದೀವಿ. ನಾವು ಈರುಳ್ಳಿ ಪ್ಲಾಟಿಗೆ ನಮ್ಮ ನೆಟ್ಸರ್ಫ್ ಕಂಪ್ನಿಯ ಬಯೋಫಿಟ್ ಪ್ರಾಡಕ್ಟ್ ಕೊಟ್ಟಿದ್ವಿ. ಸ್ಟಿಮ್ ರಿಚ್ಚು, ಶೇತು ಮತ್ತು ಬಯೋ 99 ಫಸ್ಟ್ನೇ ಸ್ಪ್ರೇ ಕೊಟ್ಟಿದ್ವಿ. ನೋಡಿರಿ, ಇದೇ ಪ್ಲಾಟ್ ಇದು, ಇದೇ ಪ್ಲಾಟಿಗೆ ಕೊಟ್ಟಿದ್ದು ನಾವು. ಸೆಕೆಂಡ್ ಟೈಮಿಗೆ ಮತ್ತೆ ಆ್ಯಂಟಿವೈರಲ್ಲು ಮತ್ತು ರ್ಯಾಪಪ್ ಕೊಟ್ಟಿದ್ವಿ. ಏನಕ್ಕೆ ಅಂದರೆ ಇವ್ರದ್ದು ಸ್ವಲ್ಪ ರೋಗ ಕಾಣಿಸ್ಕೊಂತ ಇತ್ತು, ಆವಾಗ ಕೊಟ್ಟಿದ್ವಿ. ಮತ್ತು ಮತ್ತೊಂದು ಟೈಮಿಗೆ ಮತ್ತೆ ಸ್ಟಿಮ್ ರಿಚ್ಚು, ಬಯೋ 99 ಶೇತು ಕೊಟ್ಟಿದ್ದರು. ಟೋಟಲ್ಲು ಒಂದು 2-3 ಟೈಮು ಸ್ಪ್ರೇ ಮಾಡಿದ್ದಾರೆ ಇವರು. ನೋಡಿರಿ ಸೈಜು ಹೆಂಗೆ ಬಂದಿದೆ ಅಂತ ಗಡ್ಡೆ ಗಡ್ಡೆ ಕಲರ್ ಭಾಳ ಬಂದಿದೆ, ಚೆನ್ನಾಗಿ ಬಂದಿದೆ.
ಗಡ್ಡೆ ರೋಗ ಬಿದ್ದತ್ತ ಎಂತ.
ನೋಡಿರಿ ಗಡ್ಡೆನ ಕಿತ್ತು ತೋರಿಸ್ತೀವಿ. ನೋಡಿರಿ ಗಡ್ಡೆ ಕಿತ್ತು ತೋರಿಸ್ತೀವಿ ಹೆಂಗೆ ಬಂದಿದೆ ಅಂತ. ನೋಡಿರಿ ಕಲರು, ಸೈಜು, ಆಲ್ಮೋಸ್ಟ್ ಆಲ್ ರೋಗ ಕೂಡ ಕಡಿಮೆ ಇದೆ. ನೋಡಿ ಗಡ್ಡೆ ಹೆಂಗೆ ಬಂದಿದೆ ಅಂತ, ಕಲರು, ಸೈಜು. ಯಾವುದೇ ಥರ ಕೆಮಿಕಲ್ ಬಳಸಿಲ್ಲ ಅಂದರೂ ಗಡ್ಡೆ ಭಾಳ ದಿನ ಇಟ್ಕೊಬೋದು. ನೋಡಿರಿ ಅದು ಒಂದೇ ಅಂತಲ್ಲ, ಎಲ್ಲ ಗಡ್ಡೆನೂ ಹಂಗೆ ಇದೆ ನೋಡಿರಿ, ಸೈಜು, ಕಲರು. ಸ್ನೇಹಿತರೆ, ಈರುಳ್ಳಿಗೆ ಅಂತಲ್ಲ, ಪ್ರತಿಯೊಂದು ಬೆಳೆಗೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ನ ಬಳಸ್ಬೋದು. ಯಾವುದೇ ಬೆಳೆಗಾದರೂ ಬಳಸಿ ನೋಡಿ. ಗಡ್ಡೆ ಎಲ್ಲ ಗಡ್ಡೆ ಪ್ರತಿಯೊಂದು ಗಡ್ಡೆನೂ ಹಂಗಿದೆ ನೋಡಿರಿ ಸೈಜು ನೋಡ್ಬೋದು. ಯಾರಿಗಾದರೂ ನಮ್ಮ ಪ್ರಾಡಕ್ಟ್ ಬೇಕಾದರೆ ನಮ್ಮನ್ನು ಸಂಪರ್ಕಿಸ್ಬೋದು. ನನ್ನ ಹೆಸರು ಸಿದ್ದು ಅಂತ. ನನ್ನ ನಂಬರ್ ಬಂದುಬಿಟ್ಟು 9845522762, 9845522762.